ಇನ್ನು ಖರ್ಗೆ ಅವರ ಕುಟುಂಬಕ್ಕೆ ಸಂಬಂಧಪಟ್ಟ ಹಾಗಿನ ಈ ಸಿದ್ಧಾರ್ಥ ಟ್ರಸ್ಟ್ಗೆ ಸಚಿವರು ತಮ್ಮ ಪ್ರಭಾವವನ್ನ ಬಳಸಿ ಜಾಗವನ್ನ ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದು ಏನು ಆರೋಪ ಇದೆ, ಆ ವಿಚಾರವಾಗಿಯೂ ಕೂಡ ಈಗ ಛಲವಾದಿ ನಾರಾಯಣ ಸ್ವಾಮಿ ಅವರು ದೂರನ್ನ ಕೊಟ್ಟಿದ್ದಾರೆ. ಆ ದೂರಿನ ಹಿನ್ನೆಲೆಯಲ್ಲಿ ರಾಜ್ಯಪಾಲರು ವಿವರಣೆಯನ್ನ ಕೇಳಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವಂತಹ ಸಚಿವ Priyank Kharge, ರಾಜ್ಯಪಾಲರು ಬಿಜೆಪಿಯವರು ದೂರು ಕೊಟ್ರೆ ಬೆಳಕಿನ ವೇಗದಲ್ಲಿ ಆಕ್ಟಿವ್ ಆಗ್ತಾರೆ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಏನ್ ಹೇಳಿದ್ದಾರೆ Priyank Kharge ಅವರು, ಬನ್ನಿ ಕೇಳೋಣ.
ಏನು ಮಾಡ್ತಾರೆ ಇವರೇ ದೂರು ಕೊಟ್ಟಿರೋದು ಮತ್ತು ಇವರು ವಾಪಸ್ ಬರ್ದಿರೋದು ಎಕ್ಸ್ಪ್ಲನೇಷನ್ ಕೊಡೋಕ್ಕೆ ಲೈಟ್ನಿಂಗ್ ಸ್ಪೀಡ್. ಮಿಕ್ಕಿದಕ್ಕೆಲ್ಲ ಇಲ್ಲ. ಅದು B J P J D S ನಾಯಕರದ್ದು ಇದು ಇದ್ದರೆ ಆಮೆ ಗತಿ ಇರ್ತದೆ. ಕಾಂಗ್ರೆಸ್ ಅಂದ ತಕ್ಷಣ ಲೈಟ್ನಿಂಗ್ ಸ್ಪೀಡಲ್ಲಿ ಬಂದ್ಬಿಡ್ತದೆ. ರಾಜ ರಾಜ್ಯಪಾಲರ ಕಚೇರಿ ಆ್ಯಕ್ಟಿವ್ ಆಗೋದು ಯಾವಾಗ? ಯಾವಾಗ ಬಿ ಜೆ ಪಿ ಪಕ್ಷವನ್ನು ಕಟ್ಟಬೇಕಾಗಿದೆ, ಯಾವಾಗ ಬಿ ಜೆ ಪಿ ನಾಯಕರನ್ನು ಲೀಡರ್ಗಳು ಮಾಡ್ಬೇಕಂತಾರೆ, ಅವಾಗ ಬಿ ಜೆ ಪಿ ಕ ರಾಜ್ಯಪಾಲರ ಕಚೇರಿ ಆ್ಯಕ್ಟಿವ್ ಆಗಿದೆ.
ಸದ್ಯಕ್ಕೇನು ವಿವರಣೆ ಕೇಳಿಲ್ಲ ಹಾಗಾದ್ರೆ?
ಕೇಳಿದ್ದಾರೆ ಕೇಳಿದ್ದಾರೆ ಸಿ ಎಸ್ ಸಿಗೆ ಬರೆದಿದ್ದಾರೆ ವಿವರಣೆ ಕೊಡಿ ಅಂತ. ಆದರೆ B J P J D S ಅವರ ದಾಖಲೆಗಳು ಅವರು ಟೇಬಲ್ ಮೇಲೆ ಕುಳಿತಾ ಇದ್ರೂ ಕೂಡ ಅದ್ರ ಬಗ್ಗೆ ವಿವರಣೆನೂ ಕೇಳಿಲ್ಲ. ಮತ್ತು ಯಾವುದು ಹೆಂಗೆ ಸುಮ್ಮನೆ ಬೇಕಂತ ಕೆಲವು ಕೆ ಕ್ವೇರಿ ಹಾಕ್ಬಿಟ್ಟು ಕೆಲವು ಕಳಿಸ್ಬಿಟ್ಟಿದ್ದಾರೆ ಅಷ್ಟೇ. ಆಮೇಲೆ ನನ್ನ ಹತ್ರ ಇಲ್ಲ ಅಂತ ತಪ್ಪು ಮಾಹಿತಿ ಕೊಡಿ. See, when it is goes to governor's office, it does not stand disposed until and unless governor disposes it. ಇದರಲ್ಲಿ ನೋಡಿ, ಬಿ ಜೆ ಪಿಯವರು ಫಸ್ಟ್ ಡೇ ಹತ್ತು ಆರೋಪ ಮಾಡಿದ್ರು, ಸೆಕೆಂಡ್ ಡೇ ಐದು ಕೇಳಿದ್ರು, ಮೂರನೇ ದಿನ ಏನಿಲ್ಲ ಅಂತ ಗೊತ್ತಾಯ್ತು. ಪ್ರೋಸೆಸ್ ಲ್ಯಾಪ್ಸು ಅಂದರು. ಪ್ರೋಸೆಸ್ ಬೇಗ ಮಾಡಿದ್ರು ತೊಂದರೆ, ಮಾಡಿಲ್ಲ ಅಂದರೂ ತೊಂದರೆ. ಈಗ ಸರ್ಕಾರ ಬೇಗ ಬೇಗ ಕೆಲಸ ಮಾಡ್ತಾ ಇದೆ ಆ್ಯಸ್ ಪರ್ ಲಾ ಅಂದ್ರೂ ಅವ್ರಿಗೆ ತೊಂದರೆನೇ ಇದೆ. ಈಗ ಎಲ್ಲಿ ಯಾರು ಬರೇ ನಾರಾಯಣ ಸ್ವಾಮಿ ಚಲುವಾದಿಗೆ ಯಾಕೆ ಮಾತಾಡೋಕೆ ಬಿಟ್ಟರು? ಯಾಕೆ ಬೇರೆಯವ್ರು ಯಾಕೆ ಮಾತಾಡಿಲ್ಲ? ಯಾಕೆ ನಾನು ಕೆಳಗಿನ ಮನೆ ಸದಸ್ಯ ಅಲ್ಲ? ಯಾಕೆ ವಿಜೇಂದ್ರ ಅವರು ಇದ್ರ ಬಗ್ಗೆ ಮಾತಾಡಿಲ್ಲ? ಯಾಕೆ ಅಶೋಕ್ ಅವ್ರು ಮಾತಾಡಿಲ್ಲ? There must be some reason ಅಲ್ಲ. ಇದೆಲ್ಲ ಆರ್ ಎಸ್ ಎಸ್ ಸಂಚು. ದಲಿತ.